ನಮಸ್ಕಾರ. ನಮ್ಮ ಇಂದಿನ ವಿಷಯ ಇಂಡೋ-ಯುರೋಪಿಯನ್ ಭಾಷೆಗಳು ಮತ್ತು ಸಂಸ್ಕೃತ. ಜಗತ್ತಿನಲ್ಲಿ ಸಾವಿರಾರು ಭಾಷೆಗಳಿವೆ. ಅವುಗಳ ಮೂಲ ಗುಣ ಲಕ್ಷಣಗಳ ಆಧಾರದ ಮೇಲೆ ಅವುಗಳನ್ನ ಹಲವು ಗುಂಪುಗಳಲ್ಲಿ ವಿಂಗಡಣೆ ಮಾಡಲಾಗಿದೆ. ಯಾವುದೇ ಒಂದು ಗುಂಪಿನಲ್ಲಿರ್ತಕ್ಕಂಥ ಭಾಷೆಗಳು ಮೂಲದಲ್ಲಿದ್ದಂತಹ ಒಂದು ತಾಯಿ ಭಾಷೆಯಿಂದ ಕೌಲೊಡೆದು ಬಂದಿರ್ತವೆ. ಇಂತಹ ಭಾಷೆಗಳ ಗುಂಪಿನಲ್ಲಿ ಇಂಡೋ-ಯುರೋಪಿಯನ್ ಅತ್ಯಂತ ದೊಡ್ಡ ಭಾಷಾ ಗುಂಪಾಗಿದ್ದು, ಅದು ಜಗತ್ತಿನ ಸಂಸ್ಕೃತಿ, ನಾಗರಿಕತೆ, ಚಿಂತನೆಗಳ ಮೇಲೆ ಭಾರೀ ಪ್ರಭಾವವನ್ನು ಬೀರಿದ್ದು ಮಾನವ ಕುಲಕ್ಕೆ ತನ್ನದೇ ಆದಂಥ ಮಹತ್ತರವಾದ ಕಾಣಿಕೆಗಳನ್ನು ನೀಡಿದೆ. ಕೇವಲ ಇನ್ನೂರೈವತ್ತು ವರ್ಷಗಳ ಹಿಂದೆ ಇಂಡೋ-ಯುರೋಪಿಯನ್ ಅಂತಕ್ಕಂಥ ಭಾಷೆಗಳ ಗುಂಪಿದೆ ಅಂತಕ್ಕಂಥದ್ದು ಯಾರಿಗೂ ತಿಳಿದಿರಲಿಲ್ಲ. ಹಾಗಾಗಿ ಇಂಡೋ-ಯುರೋಪಿಯನ್ ಭಾಷೆಗಳನ್ನ ಯಾರು ಎಂದು ಗುರುತಿಸಿದ್ರು ಅಂತಕ್ಕಂಥದ್ದು ಜಗತ್ತಿನ ಭಾಷಾ ವಿಜ್ಞಾನ ಚರಿತ್ರೆಯಲ್ಲಿ ಒಂದು ರೋಚಕ ಸಂಗತಿಯಾಗಿದೆ. ಅದರ ಚಾರಿತ್ರಿಕ ಹಿನ್ನೋಟ ಏನನ್ನೋದನ್ನ ನಾವಿಂದು ತಿಳ್ಕೊಳ್ಳೋಣ. ಬಹಳ ಹಿಂದಿನ ಕಾಲದಿಂದಲೂ ಭಾರತೀಯರಿಗೆ ಆರ್ಯ ಅಂತಕ್ಕಂಥ ಪದ ಯಾವತ್ತಿಗೂ ಪರಕೀಯ ಅಂತ ಅನಿಸಿರಲಿಲ್ಲ. ಆರ್ಯರು ಯಾರು ಅನ್ನೋ ಬಗ್ಗೆ ಸಂಶಯಗಳು ಕೂಡ ಎಂದಿಗೂ ಎದ್ದಿರಲಿಲ್ಲ. ಆರ್ಯರ ನಂಬಿಕೆ ಹಾಗೂ ಆಚರಣೆಗಳ ಮುಖವಾಣಿಗಳಾದಂತಹ ಬಹು ಪ್ರಾಚೀನವಾದ ವೇದಗಳನ್ನು ವೈಚಾರಿಕ ದೃಷ್ಟಿಯಿಂದ ಓದಿದಂಥವರಿಗೆ ಹಲವಾರು ಬಾರಿ ಆರ್ಯರು ಯಾರಿರಬಹುದು, ಅವರ ಪ್ರಾಚೀನತೆ ವ್ಯಾಪ್ತಿಗಳು ಏನಿದ್ದಿರಬಹುದು ಅಂತಕ್ಕಂಥ ಸಂಶಯ ತಲೆದೋರದೇ ಇರೋದು. ಇಂತಹ ಸಂಶಯಗಳು ಹಿಂದೆ ಹಲವರಿಗೆ ಬಂದಿದ್ದುವಾದರೂ ಕೂಡ ಅವರಿಗೆ ಆರ್ಯರು ಮತ್ತು ಅವರ ಸಂಸ್ಕೃತ ಭಾಷೆ ಯುರೋಪಿನ ಇತರ ಭಾಷೆಗಳ ಜೊತೆಗೆ ಸಂಬಂಧ ಹೊಂದಿದೆ ಅಂತಕ್ಕಂಥ ಯೋಚನೆ ಅನೂಹ್ಯಾಗಿ ಕಾಣಿಸ್ಕೊಂಡಿತ್ತು, ಅನೂಹ್ಯ ಆಗಿತ್ತು ಅಂತ ನಾವು ಹೇಳ್ಬೋದು. ಲಂಡನ್ನಲ್ಲಿದ್ದಂಥ ವಿಲಿಯಂ ಜೋನ್ಸ್ ವೃತ್ತಿಯಲ್ಲಿ ಬ್ಯಾರಿಸ್ಟರ್ ಆಗಿದ್ದರು ಕೂಡ ತನ್ನ ಇಪ್ಪತ್ತೈದನೇ ವಯಸ್ಸಿನಲ್ಲಿ grammar of the Persian language ಕೃತಿಯನ್ನು ಪ್ರಕಟಣೆ ಮಾಡಿ ಭಾಷಾ ತಜ್ಞ ಅಂತ ಹೆಸರುವಾಸಿ ಆಗ್ತಾನೆ. ಆತನಿಗೆ ಗ್ರೀಕ್, ಲ್ಯಾಟಿನ್, ಗೋಥಿಕ್ ಭಾಷೆಗಳು ಕೂಡ ಗೊತ್ತಿರ್ತವೆ. ಹದಿನೇಳುನೂರ ಎಂಬತ್ಮೂರು ಸೆಪ್ಟೆಂಬರ್ನಲ್ಲಿ ಕಲ್ಕತ್ತಾ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶನಾಗಿ ವಿಲಿಯಂ ಜೋನ್ಸ್ ನೇಮಕಗೊಳ್ತಾನೆ. ಆಗ ಭಾರತದಲ್ಲಿ ಒಂದು ನಿರ್ದಿಷ್ಟ ಲಿಖಿತವಾದಂಥ ಕಾನೂನು ಇರೋದಿಲ್ಲ. ಹಲವು ಬಗೆಯ ವ್ಯಾಜ್ಯಗಳು, ಹಿಂದೂ ಕೌಟುಂಬಿಕ ಆಸ್ತಿ ಹಾಗೂ ಹಂಚಿಕೆ ವಿವಾದಗಳು ನ್ಯಾಯಾಲಯದ ಮೆಟ್ಟಿಲುಗಳನ್ನ ಏರ್ತಾ ಇರ್ತವೆ. ಇಂತಹ ಪ್ರಕರಣಗಳು ನ್ಯಾಯಾಲಯದಲ್ಲಿ ದಾಖಲಾದಾಗ ಪ್ರಾಚೀನ ಧರ್ಮಗ್ರಂಥಗಳನ್ನ ಉಲ್ಲೇಖಿಸಿ ವಕೀಲರು ವಾದ ಮಾಡ್ತಾ ಇರ್ತಾರೆ. ಬ್ರಿಟಿಷ್ ನ್ಯಾಯಾಧೀಶರಿಗೆ ನಿಜವಾಗಿಯೂ ಇಂತಹ ಕಾನೂನುಗಳು ಹಿಂದೂಗಳಲ್ಲಿ ಇವೆಯೇ, ಅವು ಸರಿಯೇ, ಅವುಗಳೆಲ್ಲಿವೆ, ಅವುಗಳನ್ನು ಹೇಗೆ ಪರಿಗಣಿಸಬೇಕಂತಕ್ಕಂಥ ಸಮಸ್ಯೆ ಎದುರಾಗುತ್ತೆ. ಅದಕ್ಕಾಗಿ ಬ್ರಿಟಿಷ್ ನ್ಯಾಯ ವ್ಯವಸ್ಥೆ ಹಾಗೂ ಹಿಂದೂ ಧರ್ಮ ವ್ಯವಸ್ಥೆಯನ್ನ ಒಟ್ಟಿಗೆ ನೋಡಬೇಕಾದಂಥ ಅನಿವಾರ್ಯತೆ ಅವರಿಗೆ ಎದುರಾಗುತ್ತೆ. ಜನ ಪ್ರಾಚೀನ ಅಂತ ವಾದಿಸ್ತಾ ಇದ್ದಂಥ, ಹೇಳ್ತಾ ಇದ್ದಂಥ ಧರ್ಮಶಾಸ್ತ್ರಗಳನ್ನು ಅನುಸರಿಸಿ ನೀಡಿದಂಥ ತೀರ್ಮಾನಗಳನ್ನ ಕೇಳೋದಕ್ಕೆ ಯಾವುದೇ ಗ್ರಂಥವಾಗಲಿ ಅಥವಾ ಹಿಂದೆ ನೀಡಿದ ತೀರ್ಮಾನಗಳಾಗಲಿ ಇರೋದಿಲ್ಲ. ಅಲ್ಪ ಕಾಲದಲ್ಲಿಯೇ ವಿಲಿಯಂ ಜೋನ್ಸ್ಗೆ ಧರ್ಮಶಾಸ್ತ್ರಗಳು ಹಾಗೂ ಭಾರತದ ಬಹುತೇಕ ಪ್ರಾಚೀನ ಸಾಹಿತ್ಯ ಸಂಸ್ಕೃತದಲ್ಲಿ ಇದೆ ಅಂತ ತಿಳಿದು ಬರುತ್ತೆ. ಸಂಸ್ಕೃತವನ್ನು ಕಲಿದೆ ಭಾರತದ ಸಂಸ್ಕೃತಿಯನ್ನು ಅರಿಯೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ವಿಚಾರವನ್ನ ಮನತಟ್ಟು ಮಾಡಿಕೊಂಡಂತ ವಿಲಿಯಂ ಜೋನ್ಸ್ ಈ ಸನ್ನಿವೇಶವನ್ನು ಎದುರಿಸೋದಕ್ಕೆ ಸಂಸ್ಕೃತ ಕಲಿಯೋದಕ್ಕೆ ನಿರ್ಧಾರ ಮಾಡಿ ರಜೆ ಪಡೆದು ನಾಡಿಯಾದ ಹಿಂದೂ ವಿಶ್ವವಿದ್ಯಾಲಯದ ಸೇರಿ ರಾಮಲೋಚನ ಅಂತಕ್ಕಂಥ ಸಂಸ್ಕೃತ ಪಂಡಿತನ ಬಳಿ ಸಂಸ್ಕೃತವನ್ನು ಕಲಿತು ತಾನೇ ಒಬ್ಬ ದೊಡ್ಡ ಸಂಸ್ಕೃತ ಪಂಡಿತ ಆಗ್ತಾನೆ.
ಸಂಸ್ಕೃತ ಕಲಿತಾ ಇರಬೇಕಾದ್ರೇನೆ ಆತನಿಗೆ ಲ್ಯಾಟಿನ್, ಗ್ರೀಕ್ ಮತ್ತು ಸಂಸ್ಕೃತದ ಪದಕೋಶ, ವ್ಯಾಕರಣ ಹಾಗೂ ಇನ್ನಿತರ ಲಕ್ಷಣಗಳ ನಡುವೆ ಎದ್ದು ಕಾಣ್ತಕ್ಕಂಥ ಸಾಮ್ಯತೆ ಕಂಡುಬರುತ್ತೆ. ಈ ಮೂರು ಪ್ರಾಚೀನ ಭಾಷೆಗಳ ಆಳ ತೌಲಿಕ ಅಧ್ಯಯನ ನಡೆಸಿದಂಥ ವಿಲಿಯಂ ಜೋನ್ಸ್ ಒಂದು ಐತಿಹಾಸಿಕ ತೀರ್ಮಾನಕ್ಕೆ ಬರ್ತಾನೆ. ಇದರ ಫಲವಾಗಿ ಸಾಮಾನ್ಯ ಸಂಖ್ಯೆ ಸಾವಿರದ ಏಳ್ನೂರ ಎಂಬತ್ತೈದು ಫೆಬ್ರವರಿ ಎರಡರಂದು ಕಲ್ಕತ್ತಾದಲ್ಲಿ ನೀಡಿದಂಥ ಭಾಷಣದಲ್ಲಿ ಸಂಸ್ಕೃತ ಪ್ರಾಚೀನತೆ ಏನೇ ಇರಲಿ, ಅದರ ರಾಚನಿಕತೆ ಅತ್ಯದ್ಭುತ, ಅದು ಗ್ರೀಕಿಗಿಂತಲೂ ಪರಿಪೂರ್ಣ, ಲ್ಯಾಟಿನ್ಗಿಂತಲೂ ವೈಜ್ಞಾನಿಕ, ಇವೆರಡಕ್ಕಿಂತಲೂ ಸೂಕ್ಷ್ಮ ಹಾಗೂ ಸಂವೇದನಾಶೀಲ. ಸಂಸ್ಕೃತದ ಧಾತು, ವ್ಯಾಕರಣ ಪದ್ಧತಿಗಳು ಗ್ರೀಕ್ ಹಾಗೂ ಲ್ಯಾಟಿನಲ್ಲೂ ಹೊಂದವೆ. ಇದನ್ನು ಗಮನಿಸಿದಂಥ ಯಾರೇ ಆಗಲಿ ಇದೊಂದು ಆಕಸ್ಮಿಕ ಅಲ್ಲ. ಈ ಮೂರೂ ಭಾಷೆಗಳು ಈಗ ಅಸ್ತಿತ್ವದಲ್ಲಿ ಇರದ ಮೂಲ ಭಾಷೆಯ ಕೌಲುಗಳಂತ ಹೇಳೋದಕ್ಕೆ ಯಾವುದೇ ಸಂಶಯ ಇಲ್ಲ ಅಂತ ಸಂಸ್ಕೃತ ಮತ್ತು ಯುರೋಪಿನ ಪ್ರಾಚೀನ ಮತ್ತು ಆಧುನಿಕ ಭಾಷೆಗಳ ನಡುವೆ ಇರ್ತಕ್ಕಂಥ ಸಂಬಂಧಗಳ ಹತ್ರ ಗಮನವನ್ನ ಸೆಳೀತಾನೆ. ಸಾಮಾನ್ಯ ಶಕ ಹದಿನೇಳುನೂರ ಎಂಬತ್ತೈದರಲ್ಲಿ Journal of the Asiatic Society of Bengal ಪತ್ರಿಕೆಯ ಮೂರನೇ ಸಂಚಿಕೆಯಲ್ಲಿ ಸಂಸ್ಕೃತ ಹಾಗೂ ಯುರೋಪಿನ ಭಾಷೆಗಳ ನಡುವಿನ ಸಂಬಂಧವನ್ನ ಎತ್ತಿ ವಿಲಿಯಂ ಜೋನ್ಸ್ ತೋರಿಸ್ಕೊಡ್ತಾನೆ. ಈ ಎಲ್ಲ ಭಾಷೆಗಳ ಮೂಲ ಒಂದೇ ಅಂತ ಆತ ಘೋಷಣೆಯನ್ನ ಮಾಡ್ತಾನೆ. ಭಾರತೀಯರನ್ನ ಪೂರ್ವ ಏಷ್ಯಾದ ಜನರು ಅಂತ ಬಹುಕಾಲದಿಂದ ಯುರೋಪಿನ ವಿದ್ವಾಂಸರು ಭಾವಿಸಿರ್ತಾರೆ. ಆದರೆ ವಿಲಿಯಂ ಜೋನ್ಸ್ ತೀರ್ಮಾನಗಳು ಅವರು ಯುರೋಪಿಯನ್ನರನ್ನ ಬಹಳ ಹಿಂದೆಯೇ ಅಗಲಿದಂತ ದಾಯಾದಿಗಳು ಅಂತ ಸೂಚಿಸ್ತಾ ಇರ್ತವೆ. ಇದು ಜರ್ಮನಿಯ ವಿದ್ವಾಂಸರನ್ನ ಬಡಿದೆಬ್ಬಿಸಿ ಯುರೋಪಿಯನ್ ಸಮುದಾಯದ ಭಾಷೆಗಳ ಮೂಲ ಇರ್ತಕ್ಕಂಥ ನಿಟ್ಟಿನಲ್ಲಿ ಹೆಚ್ಚಿನ ಅಧ್ಯಯನಗಳಿಗೆ ಪ್ರೇರೇಪಣೆಯನ್ನ ಒದಗಿಸುತ್ತೆ. ಸಂಸ್ಕೃತ, ಲ್ಯಾಟಿನ್ ಮತ್ತು ಗ್ರೀಕ್ಗಳಿರ್ತಕ್ಕಂಥ ಸಾಮ್ಯತೆಯನ್ನ ಗುರುತಿಸೋದ್ರಲ್ಲಿ ವಿಲಿಯಂ ಜೋನ್ಸ್ ಮೊದಲಿನೇನೂ ಅಲ್ಲ. ಇದಕ್ಕಿಂತ ಇನ್ನೂರು ವರ್ಷ ಮೊದಲೇನೆ ಗೋವಾದಲ್ಲಿ ಇದ್ದಂಥ ಫಿಲಿಪೋ ಸಾರ್ಸೆಟ್ ಇದನ್ನ ಗುರುತಿಸಿರ್ತಾನೆ. ಆದ್ರೆ ವಿಲಿಯಂ ಜೋನ್ಸ್ ವಿದ್ವತ್ ವಲಯ ಮೆಚ್ಚೋ ರೀತಿಯಲ್ಲಿ ಇದನ್ನ ತಾರ್ಕಿಕವಾಗಿ ಸಮಗ್ರವಾಗಿ ಮಂಡಿಸ್ತಾನೆ. ವಿಲಿಯಂ ಜೋನ್ಸ್ ನಿಂದಂಥ ತೌಲನಿಕ ಭಾಷಾಶಾಸ್ತ್ರ ಹಾಗೂ ಭಾರತೀಯ ಚರಿತ್ರೆಯ ಬುನಾದಿಗೆ ಒಂದು ದೊಡ್ಡವಾದ ಬುನಾದಿ ಬೀಳುತ್ತೆ. ಇದರ ಆಧಾರದ ಮೇಲೆ ಸಂಸ್ಕೃತ, ಗ್ರೀಕ್, ಲ್ಯಾಟಿನ್ ಸೇರಿದಂತೆ ಯುರೋಪಿನ ಇತರ ಭಾಷೆಗಳ ಮೂಲದಲ್ಲಿ ಒಂದು ಸಾಮಾನ್ಯ ಭಾಷೆ ಇದ್ದು ಅದನ್ನು ಆಡ್ತಾ ಇದ್ದಂಥ ಪೂರ್ವದಲ್ಲಿ ಇದ್ದಂತಲೂ ಹಾಗೂ ಇವರ ಮೂಲ ನೆಲೆ ಯುರೋಪಿನಲ್ಲಿ ಇತ್ತಂತಲೂ ಭಾವಿಸಲಾಗುತ್ತೆ. ಈ ಸಾಮಾನ್ಯ ಭಾಷೆಯನ್ನ ಇಂಡೋ ಯುರೋಪಿಯನ್ ಮತ್ತೆ ಅದನ್ನ ಆಡ್ತಾ ಇದ್ದಂಥ ಜನರನ್ನ ಇಂಡೋ ಯುರೋಪಿಯನ್ ಅಂತ ಕರೆಯಲಾಗುತ್ತೆ. ಇದರ ಮುಂದುವರಿಕೆಯಾಗಿ ಸಂಸ್ಕೃತ ಮಾತನಾಡದೇ ಇದ್ದಂಥ ಜನರನ್ನ ಆರ್ಯರಂತಲೂ, ಅವ್ರು ಆಡ್ತಾ ಇದ್ದಂಥ ಸಂಸ್ಕೃತ ಇಂಡೋ ಯುರೋಪಿಯನ್ ಕುಟುಂಬದ ಇಂಡೋ ಇರಾನಿಯನ್ ಕವಲಿಗೆ ಸೇರಿರ್ತಕ್ಕಂಥ ಭಾಷೆ ಅಂತಲೂ ನಿರ್ಧಾರ ಮಾಡಲಾಗುತ್ತೆ. ಆರ್ಯರು ಭಾರತಕ್ಕೆ ವಲಸೆ ಬಂದು ಅಲ್ಲಿದ್ದ ಮೂಲ ನಿವಾಸಿಗಳ ಮೇಲೆ ಆಕ್ರಮಣ ಮಾಡಿ ಸೆಣಸಿ ಗೆದ್ದು ನೆಲೆ ನಿಂತರು. ನೆಲೆ ನಿಂತ ಜಾಗದಲ್ಲಿ ತಾವು ನಂಬಿದ್ದ ದೇವತೆಗಳನ್ನ ಹೊಗಳಿ ಹಾಡ್ತಕ್ಕಂಥ, ಹಾಡಿ ಬೇಡ್ತಕ್ಕಂಥ ಋಗ್ವೇದ ಅಂತ ಕರೆಯಲಾಗ್ತಕ್ಕಂಥ ಮೌಖಿಕ ಸಾಹಿತ್ಯವನ್ನ ರಚಿಸಿದ್ರು. ಇದರೊಂದಿಗೆ ಅವರದೇ ಆದಂತಹ ಯಜ್ಞ ಎಂದು ಕರೆಯಲಾಗ್ತಕ್ಕಂಥ ಆಚರಣೆಗಳನ್ನ ಹೊಂದಿದ್ರು ಅಂತ ಚರಿತ್ರೆಯನ್ನ ಕಟ್ಟಲಾಗುತ್ತೆ. ಇದು ಆರ್ಯರ ಆಕ್ರಮಣ ಅಥವಾ ಆಗಮನವಾದ ಅಂತ ಹೆಸರಾಗುತ್ತೆ. ವಿಲಿಯಂ ಜೋನ್ಸ್ ಸಂಸ್ಕೃತ ಮತ್ತು ಯುರೋಪಿಯನ್ ಭಾಷೆಗಳ ನಡುವಿನ ಸಂಬಂಧವನ್ನ ಸ್ಪಷ್ಟಪಡಿಸ್ತಾ ಇದ್ದಂತೆಯೇ ಇವುಗಳ ನಡುವೆ ಇರಬಹುದಾದಂತಹ ಸಾಂಸ್ಕೃತಿಕ, ಧಾರ್ಮಿಕ, ಸಾಮಾಜಿಕ ಸಂಬಂಧಗಳನ್ನು ಹುಡುಕೋದಕ್ಕೆ ವಿದ್ವಾಂಸರು ಬಹಳ ದೊಡ್ಡ ಮಟ್ಟದಲ್ಲಿ ಅಧ್ಯಯನಕ್ಕೆ ತೊಡಗಿದಾಗ ಅವರಿಗೆ ಸೋಜಿಗ ಕಾದಿರುತ್ತೆ. ಈ ಭಾಷೆಗಳು ವ್ಯಾಕರಣ, ಪದ ಸಂಪತ್ತು ಮಾತ್ರ ಅಲ್ಲ, ಕಾವ್ಯದ ಸ್ವರೂಪ, ಪುರಾಣ, ನಾಟಕ, ಸಂಕಥನಗಳು, ಸಾಹಿತ್ಯದ ಲಕ್ಷಣಗಳು ಒಂದೇ ರೀತಿಯಲ್ಲಿ ಇರ್ತವೆ. ಲ್ಯಾಟಿನ್ ಈ ವಿಷಯಗಳಲ್ಲಿ ಗ್ರೀಕ್ನ ನೆರಳಿನಂತೆ ಕಂಡು ಬಂದರೆ ಸೆಲ್ಟಿಕ್, ಜರ್ಮನಿಕ್ ಮುಂತಾದವು ಇವೆರಡರ ನೆರಳಿನಂತೆ ಕಾಣಿಸ್ಕೊಳ್ತವೆ. ಇಂಡೋ-ಯುರೋಪಿಯನ್ ಭಾಷೆಗಳಲ್ಲಿ ಕಂಡು ಬರ್ತಕ್ಕಂಥ ದೈವಗಳಲ್ಲಿಯೂ ಕೂಡ ಬಹಳ ಸಾಮ್ಯಗಳು ಗೊತ್ತಾಗ್ತವೆ, ಕಾಣಿಸ್ಕೊಳ್ತವೆ. ವೇದಗಳಲ್ಲಿ ನಾಲ್ಕು ಸಾಲು ಎಂಟು ಅಕ್ಷರಗಳ ಬಿಗಿಯಾದ ಅನುಷ್ಟುಪ್ ಅಥವಾ ಮೂರು ಸಾಲು ಎಂಟು ಅಕ್ಷರಗಳ ಗಾಯತ್ರಿ ಛಂದಸ್ಸಿನ ಅಕ್ಷರ ಛಂದಸ್ಸು ಇದ್ರೆ, ಗ್ರೀಕ್ ಮತ್ತು ಲ್ಯಾಟಿನ್ಗಳಲ್ಲಿ ಅಯಾಬಿಕ್ ಮತ್ತು ಹೆಕ್ಸಾಮೀಟರ್, ಅನಾಬೆಸ್ಟ್ ಛಂದಸ್ಸುಗಳಿದ್ದಾವೆ. ಜರ್ಮನಿಕ್ನಲ್ಲಿ ಸಡಿಲ ಅಕ್ಷರ ಛಂದಸ್ಸು ಎದ್ದು ಕಾಣಿಸ್ತದೆ. ಇಂಡೋ-ಯುರೋಪಿಯನ್ ಭಾಷೆಯ ಆದಿ ಕಲ್ಪನೆಗಳನ್ನು ಪೋಷಿಸಿದಂಥ ಒಂದು ಮೂಲ ಸಂಸ್ಕೃತಿ ಇದ್ದಿರಬೇಕಂತ ಒಪ್ಪಿದ್ರೆ, ಆ ಸಂಸ್ಕೃತಿ ಸಣ್ಣದಿರಲಿ ಅಥವಾ ದೊಡ್ಡದಿರಲಿ ಹಲವಾರು ನಿರ್ದಿಷ್ಟ ಕವಲುಗಳಾಗಿ ಒಡೆದಿರ್ತಕ್ಕಂಥದ್ದು ನಿಜ. ಇಂತಹ ಕವಲುಗಳಲ್ಲಿ ಭಾಷೆ ಸಂಸ್ಕೃತಿಯ ಅಂಶಗಳು ಬದಲಾಗ್ತಾ ಹೋಗಿರ್ತಕ್ಕಂಥದ್ದು ಐತಿಹಾಸಿಕವಾಗಿ ನಿಚ್ಚಳ. ಹೀಗೆ ಕವಲೊಡೆದ ಶಾಖೆಗಳು ತಮ್ಮ ಮೂಲ ಕೇಂದ್ರ ಪ್ರದೇಶದಿಂದ ಚದುರಿ ಜರ್ಮೇನಿಕ್, ಇರಾನಿಯನ್, ಆರ್ಯನ್ ಆಗಿರಬಹುದು. ಈ ಕವಲಿನ ಜನ ಬೇರೊಂದು ಜನಾಂಗ ಸಂಸ್ಕೃತಿಗಳಿಂದ ಪ್ರಭಾವಿಸಲ್ಪಟ್ಟರು. ಇವರಲ್ಲಿ ಕೆಲವರು ತಮ್ಮ ಮೂಲ ಭಾಷೆ ಸಂಸ್ಕೃತಿಯನ್ನ ಕಳ್ಕೊಂಡ್ರೆ, ಇನ್ನು ಕೆಲವರು ಅದು ಗುರುತಿಸಲಾಗದಷ್ಟು ಬದಲಾವಣೆಯನ್ನ ಮಾಡಿಕೊಂಡ್ರು. ಇನ್ನು ಹಲವರಲ್ಲಿ ಅದರ ಮೂಲ ಸ್ವರೂಪ ಸಾಕಷ್ಟು ಸ್ಪಷ್ಟವಾಗಿಯೇ ಉಳಿತು. ಈ ಎಲ್ಲ ಕವಲುಗಳ ಭಾಷೆಯ ಅಧ್ಯಯನದ ಫಲವಾಗಿ ಇಂಡೋ-ಯುರೋಪಿಯನ್ ಭಾಷಾ ಸಮುದಾಯದ ಪರಿಕಲ್ಪನೆ ಮೂಡಿಬರುತ್ತೆ. ಈ ಭಾಷಿಕ ಪಳೆಯುಳಿಕೆಗಳ ಆಧಾರದ ಮೇಲೆ ಭಾಷಾ ತಜ್ಞರು ಇವೆಲ್ಲ ಭಾಷೆಗಳಿಗೆ ಹಿನ್ನೆಲೆಯಾಗಿದ್ದಂಥ ಆದಿಮ ಇಂಡೋ-ಯುರೋಪಿಯನ್ ಭಾಷೆಯನ್ನ ಪುನಃ ರಚನೆ ಮಾಡ್ತೊಡಗುತ್ತಾರೆ. ಮುಂದಿನ ದಿನಗಳಲ್ಲಿ ನಡೆಸಿದಂಥ ಪುರಾತತ್ವ ಶೋಧನೆಗಳಲ್ಲಿ ದಕ್ಕಿದಂಥ ಬಿಲ್ಲೆಗಳಲ್ಲಿ ವೇದಗಳ ಸಂಸ್ಕೃತಕ್ಕಿಂತ ಹಳೆಯದಾದ ಮೂಲ ಇಂಡೋ-ಯುರೋಪಿಯನ್ ಭಾಷೆಗೆ ಅತ್ಯಂತ ಸನಿಹ ಲಕ್ಷಣಗಳನ್ನು ಹೊಂದಿರತಕ್ಕಂಥ ಇನ್ನೊಂದು ಭಾಷೆ ಪತ್ತೆಯಾಗುತ್ತೆ. ಅದು ಭಾಷಾ ವಿಜ್ಞಾನದಲ್ಲಿ ಮತ್ತೊಂದು ರೋಚಕ ಚರಿತ್ರೆಯಾಗಿದೆ. ಅದನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ವೃತ್ತಿಯಲ್ಲಿ ನ್ಯಾಯಾಧೀಶನಾಗಿದ್ದರೂ ಕೂಡ ಪ್ರವೃತ್ತಿಯಲ್ಲಿ ಭಾಷಾ ವಿಜ್ಞಾನಿಯಾಗಿದ್ದಂಥ ವಿಲಿಯಂ ಜೋನ್ಸ್ ಇಂಡೋ-ಯುರೋಪಿಯನ್ ಭಾಷೆಗಳನ್ನು ಪತ್ತೆ ಹಚ್ಚಿದ್ದು ಜಗತ್ತಿನ ಚರಿತ್ರೆ, ನಾಗರಿಕತೆಯ ಸಂಸ್ಕೃತಿಗಳಲ್ಲಿ ತಿಳ್ಕೊಳ್ಳೋದ್ರಲ್ಲಿ ಕ್ರಾಂತಿಕಾರಕವಾದಂತಹ ಬದಲಾವಣೆಗಳನ್ನು ತರುತ್ತೆ. ಈ ಕುರಿತಾದಂತಹ ಹೆಚ್ಚಿನ ಸಂಗತಿಗಳನ್ನು ಕೂಡ ನಾವು ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.